Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಕಲ್ಲಂಗಡಿ ಹಣ್ಣು ಸಿಪ್ಪೆನ ಸುಲಭವಾಗಿ ಯಾವ ರೀತಿ ತೆಗಿಬೋದು, ಅದೇ ಥರ ನೋಡಿ ಒಳಗಡೆ ಬೀಜ ಇಲ್ದಿರಾ ಯಾವ ಥರ ನೀವು ಕಟ್ ಮಾಡ್ಬೋದು ಅಂತ ನಾನು ನಿಮಗೆ ಈ ಟಿಪ್ಸಲ್ಲಿ ತೋರಿಸ್ಕೊಡ್ತೀನಿ. ಅದೇ ಥರ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸ್ಟೀಲ್ ನಾರು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಸ್ಟೀಲ್ ನಾರನ್ನ ನಾವು ಯಾವ ರೀತಿ ಬಳಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಸ್ಟೀಲ್ ನಾರು ಮತ್ತು ಹಳೇದೊಂದು ಸಾಕ್ಸ್ ಚಿಕ್ಕ ಮಗು ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ದೊಡ್ಡ ಸಾಕ್ಸ್ ಒಂದು ಹಳೇದಿತ್ತು ಅಂದರೆ ಅದನ್ನ ಕಟ್ ಮಾಡ್ಕೊಂಡು ಸಹ ನೀವು ತೊಗೊಬೋದು. ನೋಡಿ, ಇದನ್ನು ಅದ್ರ ಒಳಗಡೆ ಸೇರಿಸ್ಕೊತಾ ಇದ್ದೀನಿ. ಪೂರ್ತಿ ಸ್ಟೀಲ್ ನಾರನ್ನ ಸೇರಿಸಿದ್ದಾದಮೇಲೆ ಪೂರ್ತಿ ಕೊನೆಯಲ್ಲಿದೆ ಅಲ್ಲ, ಕೊನೆನ ನೀವೇನು ಮಾಡಬೇಕಂದ್ರೆ ಹೊಲಿಗೆ ಅಂದರೆ ಹೊಲಿಗೆ ಹಾಕ್ಕೊಬೇಕಾಗತ್ತೆ. ಸೂಜಿ ದಾರ ತಗೊಂಡು ಅಲ್ಲಿ ಹೊಲ್ಕೊಂಬಿಡಿ. ನೋಡಿ, ಈ ಥರ ಒಳಗಡೆಗೆ ಸೇರಿಸ್ಕೊಂಡು ಆ ಕೊನೆ ಏನಿದೆ ಆ ಕೊನೆಯಲ್ಲಿ ನಾನು ಹೊಲ್ಕೊತೀನಿ ಫ್ರೆಂಡ್ಸ್. ನೀವು ಸಹ ಅಷ್ಟೇ ಸೂಜಿ ದಾರ ತಗೊಂಡು ನೋಡಿ ಕಾರ್ನರಲ್ಲಿ ನಾನು ಹೊಲ್ಕೊಳ್ತಿದ್ದೀನಲ್ಲ, ಅದೇ ಥರ ನೀವು ಹೊಲ್ಕೊಳ್ಳಿ. ನೋಡಿ, ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸೂಜಿ ಇರ್ಬೋದು, ಏನಾದರೂ ಗುಂಡ್ಪಿನ್ ಇರ್ಬೋದು, ಅಥವಾ ಪಿನ್ಸ್ ಇರ್ಬೋದು, ಆ ಥರ ಏನಾದರೂ ನಾವು ಅಲ್ಲಲ್ಲಿ ಬಿಸಾಟ್ಬಿಟ್ಟಿರ್ತೀವಿ. ಅದು ಬಿಸಾಡ್ತೀರಾ ನೋಡಿ ಫ್ರೆಂಡ್ಸ್, ನಾವೆಲ್ಲಾದರೂ ಕ್ಯಾರಿ ಮಾಡೋಕ್ಕಾಗ್ಬೋದು. ಪ್ರತಿಯೊಂದಕ್ಕೂ ಇದು ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಒಂದು ಇದ್ರ ಮೇಲೆ ನಾವು ಈ ಥರ ಚುಚ್ಚಿ ಎಲ್ಲ ಇಡೋದ್ರಿಂದ ಅದು ಒಂದೇ ಕಡೆ ಇರುತ್ತೆ, ಎಲ್ಲೂ ಹೋಗೋದಿಲ್ಲ. ನೋಡಿ, ತುಂಬಾ ನೀಟಾಗೂ ಇರುತ್ತೆ ಅದು. ಮತ್ತು ನೀವು ಬ್ಯಾಗಲ್ಲಾಗಲಿ ಎಲ್ಲ ಯಾವುದಾದ್ರೂ ಒಂದು ಚಿಕ್ಕ ಬಾಕ್ಸಲ್ಲಿ ಇಟ್ಕೊಂಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬ ನೀಟಾಗೂ ಇರುತ್ತೆ, ಎಲ್ಲ ಒಂದೇ ಕಡೆ ಇರುತ್ತೆ ಫ್ರೆಂಡ್ಸ್. ನೀವು ಪಿನ್ ಆಗ್ಬೋದು ಅಥವಾ ಈ ಥರ ಗುಂಡು ಪಿನ್ಸ್ ಆಗ್ಬೋದು, ಪ್ರತಿಯೊಂದು ಅಷ್ಟೇ ನೀವು ಈ ಥರ ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ ಫ್ರೆಂಡ್ಸ್, ನೀವು ಈ ಥರ ಮಾಡಿ ಇಡೋದ್ರಿಂದ ಎಲ್ಲ ಒಂದೇ ಕಡೆ ನಿಮಗೆ ಸಿಗುತ್ತೆ. ಇದನ್ನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ಸೋಪ್ ಮೇಲೆ ಕವರ್ ಇರುತ್ತಲ್ಲ, ಆ ಒಂದು ಪೇಪರ್ನ ನಾವು ಬಿಸಾಡ್ಬಿಡ್ತೀವಿ. ಖಂಡಿತ ಇದನ್ನ ಬಿಸಾಡಬೇಡಿ, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಅದನ್ನು ತಗೊಂಡಿದ್ದೀನಿ. ತಗೊಂಬಿಟ್ಟು ನಾವು ಹ್ಯಾಂಡ್ ವಾಶ್ ಇರುತ್ತಲ್ವ, ನಾವು ಹ್ಯಾಂಡ್ ವಾಶ್ನ ಅದ್ರ ಮೇಲೆ ಹಾಕ್ಕೊಂಬಿಡೋಣ. ಪೂರ್ತಿಯ ಸೋಪ್ದೇನು ಪೇಪರ್ ಇದೆಯೋ ಅದ್ರ ಮೇಲೆ ನೀವು ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಪೂರ್ತಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ಎಲ್ಲ ಕಡೆ ಆಗೋ ಥರ ನೀವು ಕೈಯಲ್ಲಿ ಆಗ್ಬೋದು, ಏನಾದರೂ ಒಂದು ಸ್ಪ್ಯಾಚುಲಲ್ಲಿ ಸಹ ನೀವು ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಈ ಥರ ಪೂರ್ತಿ ಎಲ್ಲ ಕಡೆ ಮಾಡಿದಾದಮೇಲೆ ಇದನ್ನು ಒಣಗೋದಕ್ಕೆ ಹಾಗೆ ಬಿಸಿಲಲ್ಲಿ ಬಿಟ್ಬಿಡಿ ಫ್ರೆಂಡ್ಸ್. ಇದನ್ನು ಇದು ಚೆನ್ನಾಗಿ ಒಣಗಿದಾದಮೇಲೆ ನೀವು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪೀಸಸ್ಸು ನೀವೊಂದು ಬಾಕ್ಸಲ್ಲಿ ನೀವೆಲ್ಲಾದರೂ ಹೋಗ್ಬೇಕಂದ್ರೆ, ಇಲ್ಲ ಆಚೆ ಎಲ್ಲಾದರೂ ಹೋಗಿರ್ತೀರಾ, ಅಲ್ಲೆಲ್ಲ ನಿಮಗೆ ಹ್ಯಾಂಡ್ ವಾಶ್ ಇರೋದಿಲ್ಲ ಅನ್ನೋ ಕಡೆ ಎಲ್ಲ ನೋಡಿ ಈ ಥರ ಒಂದು ನೀವು ಪೇಪರ್ಸ್ನ ಕ್ಯಾರಿ ಮಾಡಿ ಹೋಗಿದ್ದೆ ಆದರೆ ಚಿಕ್ಕ ಮಕ್ಕಳಿರೋ ಮನೆ, ಚಿಕ್ಕ ಮಕ್ಳಿರೋರ್ಗಂತೂ ಬೇಕೇ ಬೇಕಾಗುತ್ತೆ. ಚಿಕ್ಕ ಮಕ್ಳು ಏನಾದರೂ ಮುಟ್ತಿರ್ತಾರೆ ಅಥವಾ ಬೇರೆ ಎಲ್ಲಾದರೂ ಹೋಗಿದ್ರೆ ಅಲ್ಲಿ ಹ್ಯಾಂಡ್ ವಾಶ್ ಇರಲ್ಲ, ಅಥವಾ ಬೇರೆ ಔಟ್ಸೈಡ್ ಎಲ್ಲಾದರೂ ವಾಶ್ರೂಮ್ ಹೋಗ್ಬೋದು, ಅಥವಾ ಏನಕ್ಕಾದರೂ ಆಗಲಿ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಆಗ ನೀವು ಕೈ ತೊಳಿಬೇಕಂದ್ರೆ ಇದನ್ನು ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕ್ಬಿಟ್ಟು ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಈ ಪೇಪರ್ಸ್ನ ನೋಡಿ ಒಂದು ಚಿಕ್ಕ ಬಾಕ್ಸ್ ಆಗ್ಬೋದು, ಇಲ್ಲ ಚಿಕ್ಕ ಕವರಲ್ಲಿ ಆಗ್ಬೋದು, ನೀವು ಇಟ್ಕೊಂಡು ನೋಡಿ ಇದು ಪೂರ್ತಿ ಡ್ರೈ ಆದಮೇಲೆ ನೀವು ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬೇಗನೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಪೂರ್ತಿ ಡ್ರೈ ಆದಮೇಲೆ ನೀವೇನು ಮಾಡಬೇಕಂದ್ರೆ ಮತ್ತೆ ನೋಡಿ ಹ್ಯಾಂಡ್ ವಾಶ್ ಮಾಡೋಕ್ಕೂ ಅಷ್ಟೇ ಸ್ವಲ್ಪ ನೀರು ಹಾಕಿ ನೀವು ಈ ಥರ ಉಜ್ಕೊಂಡ್ರೆ ಸಾಕು, ನಿಮಗೆ ಹ್ಯಾಂಡ್ ವಾಶ್ ಬಾಟಲ್ ತೊಗೊಂಡೋಗೋ ಅವಶ್ಯಕತೆಯೇ ಇಲ್ಲ. ಇದನ್ನು ನೀವು ಯಾವಾಗ ಬೇಕಾದರೂ ಒಂದು ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ tips ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣನ್ನ ಯಾವ ರೀತಿ ನೀವು ಸುಲಭವಾಗಿ ಸಿಪ್ಪೆ ತೆಗೆದು ಅದ್ರ ಬೀಜ ಎಲ್ಲ ತೆಗಿಬೋದು ಯಾವ ಥರ ನೋಡಿ ಫ್ರೆಂಡ್ಸ್. ಅದಕ್ಕೆ ಇದನ್ನು ಮೊದಲು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ನೀವು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿದ್ದಾದಮೇಲೆ ನೀವು ಇದನ್ನು ಯಾವ ರೀತಿ ಬಳಸ್ಬೋದು, ಯಾವ ರೀತಿ ಸುಲಭವಾಗಿ ಬೀಜ ಎಲ್ಲ ತೆಗೆದು ನೀವು ತಿನ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೋಡಿ ನಾನು ಒಂದು ಸೈಡಲ್ಲಿ ನಾನು ಈ ಒಂದು ಪೀಸ್ನ ಕಟ್ ಮಾಡ್ಕೊಂಡಿಟ್ಟಿದ್ದೀನಲ್ಲ, ಅದನ್ನು ಈ ಥರ ಬ್ಲೆಂಡರ್ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ತುಂಬಾ ಒಂದು ಜ್ಯೂಸಿಯಾಗಿ ಮತ್ತು ತುಂಬಾ ಒಂದು ಬಾಯಿಗೆ ಸಿಗೋ ಥರ ಒಂದು ನೀವು ಇದನ್ನು ತಿನ್ಬೋದು ತುಂಬ ಚೆನ್ನಾಗಿ. ಇದನ್ನೇನಾದರೂ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದಿದ್ದಾದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೀವು ತಿನ್ನೋದ್ರಿಂದ ನಿಮಗೆ ಅದು ಬಾಯಿಗೂ ಸಿಗ್ತಾ ಇರುತ್ತೆ, ಜ್ಯೂಸ್ ಕುಡ್ದಂಗೂ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಹೊರಗಡೆಯಿಂದ ತಂದು ಐಸ್ ಕ್ರೀಮ್ ಮಕ್ಕಳಿಗೆ ಕೊಡೋ ಬದಲು ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ಮಕ್ಕಳಿಗೆ ಕೊಟ್ಟು ನೋಡಿ. ನೋಡಿ ಇದನ್ನು ಅದರಲ್ಲಿ ಅದರೊಳಗಡೆನೆ ಹಾಗೆ ಇಟ್ಬಿಟ್ಟು ನೀವು ಇದನ್ನು ಫ್ರೀಝರಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇದರಲ್ಲಿ ಬೀಜ ಅಷ್ಟೊಂದು ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಈ ಥರನೇ ಸ್ಮ್ಯಾಶ್ ಮಾಡ್ತಿದ್ದೀನಿ. ಇಲ್ಲಾಂದರೆ ಬೀಜ ಬೀಜ ತೆಗೆದು ನಾವು ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಬೀಜ ಒಂದೊಂದು ಸಿಗ್ತಿದೆ ಅಂದರೆ ಅದನ್ನ ಸ್ಪೂನಲ್ಲಿ ನೀವು ಸೈಡಲ್ಲಿ ಸಪ್ರೇಟ್ ತೆಗೆದುಬಿಡ್ಬೋದು ಸುಲಭವಾಗಿ. ನೋಡಿ ಈ ಥರ ಒಂದು ಸ್ಮ್ಯಾಶ್ ಮಾಡಿದ್ದೆ ಆದರೆ ನೋಡಿ ಅದ್ರ ಒಳಗಡೆ ಎಷ್ಟಿದೆ ಅಷ್ಟನ್ನು ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಇದು. ಇದನ್ನು ಒಂದು ಬೌಲಲ್ಲಿ ಹಾಕಿ ಸ್ಪೂನ್ ಕೊಟ್ಟು ಮಕ್ಕಳಿಗೆ ಹಾಗೇ ಕೊಡ್ಬೋದು ಫ್ರೆಂಡ್ಸ್. ಇಲ್ಲ ಅಂದರೆ ನೋಡಿ ಒಂದು ಗ್ಲಾಸಲ್ಲಾದರೂ ಹಾಕಿ ಕೊಡ್ಬೋದು ಜ್ಯೂಸ್ ಥರ. ತುಂಬ ಚೆನ್ನಾಗಿ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೇನಾದರೂ ನೀವೇನಾದರೂ ಐಸ್ ಕ್ರೀಮ್ನ ಮಿಕ್ಸ್ ಮಾಡಿ ಏನಾದರೂ ಇಟ್ಟಿದ್ದೆ ಆದರೆ ಐಸ್ ಕ್ರೀಮೇ ರೆಡಿ ಆಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನೊಂದು ಗ್ಲಾಸಲ್ಲಿ ಹಾಕಿ ತೋರಿಸ್ತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ ಫ್ರೆಂಡ್ಸ್. ಬಾಯಿಗೂ ಹಾಗೆ ಸಿಗ್ತಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಈ ಥರ ಒಂದು ಸ್ಮ್ಯಾಶರ್ ಇದ್ದರೆ ಅಂತೂ ನಿಮ್ಮ ಮನೇಲಿ ಅಂದರೆ ಬ್ಲೆಂಡರಲ್ಲಿ ನೀವು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ನೋಡಿ ಸೈಡ್ಸಲ್ಲೂ ಅಷ್ಟೇ, ಸೈಡ್ಸಲ್ಲಿದೆ ಅಂದರೆ ಈ ಥರ ಒಂದು ಸೌಟ್ ತೊಗೊಂಡು ನೀವು ಅದನ್ನು ಸೈಡಲ್ಲೆಲ್ಲ ತೆಗೆದು ಮತ್ತು ಸ್ಮ್ಯಾಶ್ ಮಾಡಿಬಿಡಿ. ಸ್ಮ್ಯಾಶ್ ಮಾಡಿಬಿಟ್ಟು ನೀವು ಅದನ್ನು ಅದನ್ನೇ ಪೂರ್ತಿ ಏನು ಮಾಡಬೇಕಂದ್ರೆ ನೀವು ಫ್ರೀಝರಲ್ಲಿ ಇಟ್ಬಿಡಿ. ಇಟ್ಟಿದ್ದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನೀವು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರೋ ಒಂದು ಜ್ಯೂಸು ಜ್ಯೂಸು ಅನ್ಬೋದು ಅಥವಾ ಇದು ಹಾಗೆ ಕಾಯಿ ಥರನೂ ಸಿಗ್ತಿರುತ್ತೆ ಬಾಯಿಗೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ tips ಇದರಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ, ಬೀಜನ ಯಾವ ರೀತಿ ಸುಲಭವಾಗಿ ತೆಗಿಬೋದಂತ. ನೋಡಿ ನಾನು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಸೈಡಲ್ಲಿಂದ ಸಿಪ್ಪೆ ನಾನು ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಇದೇ ಥರ ನೀವು ಸೈಡಲ್ಲಿ ಸಿಪ್ಪೆನ ತೆಗಿತಾ ಬನ್ನಿ. ನೋಡಿ ನೀವು ತುಂಬ ಸುಲಭವಾಗಿ ಬೀಜನ ತೆಗಿಬೋದು. ಚಿಕ್ಕ ಮಕ್ಕಳಿಗೆಲ್ಲ ಬೀಜ ಎಲ್ಲ ಸಿಗ್ತಿದೆ ಅಂದರೆ ಅವ್ರು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಆ ಥರ ಇದ್ದಾಗ ನೋಡಿ ಈ ಥರ ಸೈಡಲ್ಲಿ ಏನಿದೆ ಸಿಪ್ಪೆ, ಇದನ್ನು ಪೂರ್ತಿ ನೀವು ತೆಗೆದುಕೊಂಬಿಡಿ. ಆ ಸಿಪ್ಪೆ ಸಹ ಅಷ್ಟೇ, ಸಿಪ್ಪೆನ ಯಾವ ರೀತಿ ನೀವು ರೀಯೂಸ್ ಮಾಡ್ಬೋದು ಅಂತ ನಾನು ಬೇರೆ ಇನ್ನೊಂದು ವಿಡಿಯೋಲ್ಲಿ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇದನ್ನು ಏನು ಮಾಡಬೇಕಂದ್ರೆ ಪೂರ್ತಿ ಸಿಪ್ಪೆನ ತೆಗೆದ್ಬಿಡಿ. ತೆಗ್ದಿದ್ದಾದಮೇಲೆ ಇದನ್ನು ಮತ್ತೆ ಅದೇ ಥರ ರೌಂಡಾಗಿ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಕಟ್ ಮಾಡಿದ್ದಾದಮೇಲೆ ನೀವು ಯಾವ ರೀತಿ ಇದನ್ನು ಬೀಜ ತೆಗಿಬೋದು ಅಂತಲೂ ನೀವೇ ನೋಡಿ. ತುಂಬ ಸುಲಭವಾಗಿ ಎಷ್ಟೇ ಬೀಜ ಇದ್ರೆ, ಇದರಲ್ಲಿ ಅಷ್ಟೊಂದು ಬೀಜ ಇಲ್ಲ, ಆದರೂ ಚಿಕ್ಕ ಚಿಕ್ಕ ಬೀಜ ಇದೆಯಲ್ಲ ಅದನ್ನೇ ತೋರಿಸ್ತಿದ್ದೀನಿ. ನೀವು ಬೀಜ ಇದ್ದರೂ ಸಹ ಅಷ್ಟೇ ಈ ಥರ ಕಟ್ ಮಾಡ್ಕೊಂಡು ಏನಾದರೂ ಬೀಜ ತೆಗ್ದಿದ್ದೆ ಆದರೆ ಎರಡೂ ಕಡೆಯಿಂದ ನೀವು ಬೀಜನ ತೆಗೆದ್ಬಿಡ್ಬೋದು, ಮತ್ತು ಒಂದು ಬೀಜನೂ ಇರೋದಿಲ್ಲ ಫ್ರೆಂಡ್ಸ್. ಮಕ್ಕಳು ತುಂಬಾ ಸುಲಭವಾಗಿ ಅಂದರೆ ಸ್ನ್ಯಾಕ್ಸ್ ಬಾಕ್ಸ್ ಆಗ್ಬೋದು, ಅಥವಾ ಮಕ್ಕಳು ತಿನ್ನೋದಕ್ಕೆ ನಾವು ಮನೆಯಲ್ಲೇ ಕೊಡ್ತಿರ್ತೀವಿ, ಆವಾಗೂ ಅಷ್ಟೇ ಕೊಡೋವಾಗ ಈ ಥರ ಬೀಜ ತೆಗ್ದ್ಬಿಟ್ಟು ಒಂದು ಕಡ್ಡಿ ಇಟ್ಬಿಟ್ಟು ಕೊಟ್ಬಿಟ್ರೆ ಅಂತೂ ಮಕ್ಕಳು ತುಂಬಾ ಸುಲಭವಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಬೀಜ ಸಿಕ್ಕಿದ್ರೆ ಅಂತೂ ಇರಿಟೇಷನ್ ಆಗುತ್ತೆ, ಅವ್ರು ತಿನ್ನೋದಕ್ಕೆ ಇಷ್ಟಪಡಲ್ಲ ಚಿಕ್ಕ ಮಕ್ಕಳು. ಅಥವಾ ಯಾರಾದರೂ ಗೆಸ್ಟ್ ಬಂದಾಗೂ ಅಷ್ಟೇ ನೋಡಿ, ಈ ಥರ ನೀವು ಎರಡೂ ಕಡೆಯೂ ಬೀಜ ನೀಟಾಗಿ ತೆಗೆದ್ಕೊಂಬಿಡ್ಬೋದು. ತೆಗ್ದಿದ್ದಾದಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೋದು. ತುಂಬಾ ಒಂದು ಸ್ಕ್ವೇರ್ ಶೇಪಲ್ಲಿ ತುಂಬ ಚೆನ್ನಾಗಿ ಕಟ್ಟಾಗಿ ಬರುತ್ತೆ, ಮತ್ತು ಒಂದು ಬೀಜನೂ ಸಿಗೋದಿಲ್ಲ ನಿಮಗೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಕಟ್ ಮಾಡಿ ತೋರಿಸಿದ್ದೀನಲ್ಲ, ಇದೇ ಥರ ಕಟ್ ಮಾಡಿ ನೀವು ಯಾವುದಾದ್ರೂ ಒಂದು ಬೌಲಲ್ಲಿ ಹಾಕ್ಬಿಟ್ಟು ನೀವು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ tips ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.